ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಲೋ.
ಇದೊಂದು HMT ಒಂದು ಗಾಡಿದು.
ಹಾಂ, ಹೌದು ಸರ.
HMT.
ಹೌದು ಸರ್, HMT sir.
ಮಾಡಲ್ ಎಷ್ಟು?
ಸರ್, 2006 ಸರ.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಓನರ್ ಗೊತ್ತಿಲ್ಲ ಸರ್, ಅದು ನಾವು ಸೆಕೆಂಡ್ ತೊಗೊಂಡು ಸರ್ ಅದು.
ಹೌದಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್. ಹಾಕಿ ಸರ್ ನಿಮ್ಗೆ RC ಬಿಟ್ಟು ಬುಕ್ ಬಿಡೋದು ಸರ್.
ಲೋನ್ ಏನಾರು ಐತಾನ?
ಲೋನ್ ಏನಿಲ್ಲ ಸರ್.
ಹ್ಞೂ, ಎಷ್ಟು HP ಬರ್ತದೆ ಇಂಜಿನ್ ಇದು?
ಸರ್, 65.
65 HPನಾ?
ಹಾಂ ಸರ್, 65.
ಏನು ಟ್ರ್ಯಾಕ್ಟರ ಏನಿದು?
ಹಾಂ sir, dozer sir, tractor dozer.
Tractor plus dozer ನೋಡಿದ್ಯಾ?
ಹಾಂ ಸರ್, ಡೋಜರ್.
ಏನು ಕಳ್ದಿಟ್ಟಿದ್ದೀರಾ ಅನ್ಸುತ್ತೆ?
ಹಾಂ ಸರ್.
ಡೋಸರ್ ಕಳ್ದಾಕಿದ್ದೀರಾ?
ಹೆಂಗಂತ ಸರ್?
ಇದು ಮುಂದ್ಗಡೆ ತಳ್ಳುತ್ತಲ್ಲ ಮುನ್ನು.
ಹಾಂ ಸರ್, ಅದ ಸರ್ ಡೋಜರ್.
ಅದೇ ಡೋಸರ್?
ಹಾಂ ಸರ್, ಅದ.
ಅದು ತೆಗೆದು ಮುಡುಕ್ಬೋದಾ?
ಹಾಂ, ತೆಗೆದು ಹೊಡಿಬೋದು ಸರ, ಜೋಡಿಸಿ ಹೊಡಿಬೋದು ಸರ್ ಅದು.
ಹ್ಞೂ, ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲ್ ಇದು?
ಸರ್, ಡೀಸೆಲ್ ಒಂದು 2ರಿಂದ 2.5 ಕೊಡುತ್ತೆ ಸರ್.
ಹ್ಞೂ, ಟೈರ್ಗಳನ್ನು?
ಟೈರ್ ಒಂದು 40% ಐತೆ ಸರ್.
40% ಇದಾವ?
ಹಾಂ ಸರ್, ಮುಂದಿನ ಟೈರ್ ಅಷ್ಟೇ ಒಂದು 30 ಮಟ ಇರ್ಬೇಕು ಸರ್.
ಹಾಂ ಹಾಂ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ.
ಹಾಂ.
ಹಳ್ಳಿಗೇರಿ.
ಯಾವುದು?
ಹಳ್ಳಿಗೇರಿ.
ಹಳ್ಳಿಗೇರಿ ಅಂತನಾ?
ಹಾಂ ಸರ್, ಹಳ್ಳಿಗೇರಿ.
ಇಂಜಿನ್ ಒಂದೇನೆ ಕೊಡ್ತಿರೋದು ಇದು?
ಹಾಂ ಸರ್, ಹಾಂ ಸರ್, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ?
ಹಾಂ ಸರ್.
ಓಕೆ ಓಕೆ, ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, 2.75 ಸರ್.
2.70?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಭಾಳ ಅಂದ್ರೆ 2.5 ಮಟ ಬಿಡ್ತಾರೆ ಸರ್.
ಒಂದು ಎರಡೂವರೆ?
ಹಾಂ ಸರ್, 2.5 ಮಟ ಬಿಡ್ತೀವಿ ಸರ್.
ಎರಡೂವರೆ ಫೈನಲಾ?
ಹಾಂ ಸರ್, ಫೈನಲ್ ಸರ್, ಅಲ್ಲಿ ಮಟ ಅಂದ್ರೆ.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು sir.
Thank you.
Okay.